ನಾವು ತುಂಬ ಬಡ ಕುಟುಂಬದಿಂದಾನೇ ಬಂದಿದ್ದು ಸರ್. ಸರ್, ನಾನು ಏನು ಹೇಳಕ್ ಅಂದರೆ ನಮ್ಮ ಕೈಲಿ ಆಗಲ್ಲ ಅನ್ನೋದು ಏನೂ ಇಲ್ಲ ಸರ್. ಸರ್, ಇದೆಲ್ಲ ಹೇಗೆ ಅಂದರೆ ನಮಗೆ ಸಿಕ್ಕೋ ಗುರುಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
Bengaluru ಯೂನಿವರ್ಸಿಟಿಯ ಸಾಯಿ ಕ್ರೀಡಾಂಗಣದಲ್ಲಿ Bangalore ಲಾ ಕಾಲೇಜ್ ವತಿಯಿಂದ 2024-25ನೇ ವರ್ಷದ ಕ್ರೀಡೋತ್ಸವ ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಕ್ರೀಡೋತ್ಸವಕ್ಕೆ ನಮ್ಮ ಅಪ್ಪಟ ಗ್ರಾಮೀಣ ಪ್ರತಿಭೆಯಾಗಿರುವಂತಹ ವಿಜಯ್ ಕುಮಾರಿ ಅವರು, ಅಂದರೆ ಇವರು ಏಕಲವ್ಯ ಪ್ರಶಸ್ತಿ ಪುರಸ್ಕೃತೆ, ಬಹಳ ಹೆಮ್ಮೆ ಅನಿಸುತ್ತೆ ನಮ್ಮ ಮಣ್ಣಿನ ಹೆಣ್ಣು ಮಗಳು. ಸೊ ಏಕಲವ್ಯ ಪ್ರಶಸ್ತಿ ಪುರಸ್ಕೃತೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ರು. ಹಾಗೆ ಇವರನ್ನ ಮಾತನಾಡಿಸೋಣ ಅಂತೇಳಿ ಸೊ ನಿಲ್ಸ್ಕೊಂಡಿದ್ದೀವಿ. ಇವರ ಅನುಭವ ಕ್ರೀಡೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಜೊತೆಯಲ್ಲಿ ಬಹಳಷ್ಟು ಗ್ರಾಮೀಣ ಭಾಗ ಅಂದ ತಕ್ಷಣ ಒಂದಷ್ಟು ಸವಾಲುಗಳಿರುತ್ತೆ, ಎಲ್ಲದರ ಕುರಿತು ಮಾತನಾಡ್ತೀನಿ. ಮೇಡಮ್, ಗ್ರಾಮೀಣ ಪ್ರತಿಭೆ ಅಂದ ತಕ್ಷಣ ನಮಗೆ ಭಾಳ ಹತ್ರ ಆಗ್ತೀರಾ, ಭಾಳ ಖುಷಿ ಅನಿಸುತ್ತೆ. ಹೇಗೆ ಸಾಧ್ಯ ಆಯಿತು ಒಂದು ಗ್ರಾಮೀಣ ಇಂದ ಒಂದು ರಾಷ್ಟ್ರ ಮಟ್ಟದವರೆಗೂ ಹಾಡೋದಿದೆಯಲ್ಲ, ಅದು ಅಲ್ಲಿ ಶಬಾಷ್ ಅನ್ಸ್ಕೊಳ್ಳೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಹೇಗೆ ಸಾಧ್ಯ ಆಯಿತು?
ಸರ್, ಇದೆಲ್ಲ ಹೇಗೆ ಅಂದರೆ ನಮಗೆ ಸಿಕ್ಕೋ ಗುರುಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಎಲ್ಲ ಅಥ್ಲೀಟ್ಗೂ ಹೇಗೆ ಅಂದರೆ, ನಾನು ಹುಟ್ಟಿದ್ದು ಒಂದು ಪುಟ್ಟ ಗ್ರಾಮ ಸರ್. ಅಲ್ಲಿ ಸ್ಪೋರ್ಟ್ಸ್ ಬಗ್ಗೆ ಅಂತೂ ಗೊತ್ತೇ ಇರಲ್ಲ. ಇದು 2012 ಬಗ್ಗೆ ಮಾತಾಡ್ತಾ ಇದ್ದೀನಿ. ಆವಾಗ ನನಗೆ ಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ ಮಾಡ್ತಾಯಿದ್ದೆ, ಸುಮ್ಮನೆ ಬರೀ ಕಾಲಲ್ಲಿ ಓಡೋ ಅಭ್ಯಾಸ ನಮ್ಗೆ. ಅವಾಗೆಲ್ಲ ಶೂಸ್ ಅನ್ನೋದೆಲ್ಲ ಗೊತ್ತಿಲ್ಲ, ಫಸ್ಟು ಸ್ಪೋರ್ಟ್ಸೇ ಗೊತ್ತಿಲ್ಲ ನಮಗೆ. ಏನೋ ಪಾಠ ಕಲಿಯೋದ್ಕಿಂತ ಜಾಸ್ತಿ ಆಟ ಕಡೆ ಗಮನ ಇರುತ್ತಲ್ಲ, ಹಾಗೆ ನಾವು ಸುಮ್ಮನೆ ಹೋಗಿ ಓಡ್ತಾ ಇರ್ತಿದ್ದೆ PT ಪೀರಿಯಡಲ್ಲೆಲ್ಲ. ಆವಾಗ ನಮ್ಮದು ನಾನು ಫಸ್ಟು ಓಡಿದ್ದು 6th 7thಲ್ಲಿದ್ದಾಗ ಸರ್. ಆವಾಗ ನನಗೆ ಪುಷ್ಪಲತಾ ಮೇಡಮ್ ಅಂತ ಇದ್ದರು. ಸೊ ಅವರು ಎಲ್ಲ ಕಾಂಪಿಟೇಷನ್ಗೆ ಹಿಂಗೆ ಡಿಸ್ಟಿಕ್ ಮೀಟು, ಸ್ಟೇಟ್ ಮೀಟು, ಹೋಬ್ಳಿ ಇದೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಅಲ್ಲಿ ಡಿಸ್ಟಿಕ್ವರೆಗೂ ಆಡಿದ್ದೆ. ಮತ್ತು ನಾನು ಶ್ರೀ ಆದಿಚುಂಚನಗಿರಿ ಹೈಸ್ಕೂಲ್ ಆನೆಗೊಳದಲ್ಲಿ ಸರ್, ನನಗೆ ಅಲ್ಲಿ ಕರ್ಕೊಂಡು ಹೋದರು. ನಾ ಅಲ್ಲಿ ಜಾಯ್ನ್ ಆದೆ 8ತ್ಗೆ. ಸೊ ಅಲ್ಲಿಗೆ ನನಗೆ ಮಹಾಲಿಂಗೇಗೌಡರು ಸರ್ ಅಂತ ನನಗೆ PT sir. ಅವ್ರು ಎಷ್ಟು ಹೇಗೆ ಅಂದರೆ, ನಾನು ಎಲ್ಲ ಡಿಸ್ಟಿಕಲ್ಲೂ ಮೆಡಲ್ ಆಗಿತ್ತು. ಆಮೇಲೆ ಸ್ಟೇಟು ಹೋಗಿದ್ದೆ ಫಸ್ಟ್ ಟೈಮು. ಆದರೆ ಸ್ಟೇಟಲ್ಲೆಲ್ಲ ಮೆಡಲ್ ಆಗೋಂಥ ಚಾನ್ಸೇ ಇರಲಿಲ್ಲ ಸರ್. ಯಾಕೆಂದರೆ ನಾನು ಬೇರೆಯವ್ರನ್ನ ನೋಡಿ ಹೆದರ್ಕೋತಿದ್ದೆ, ಹೆಂಗೆ ಓಡ್ತಾರೆ ಇವ್ರೇನೋ ಬೇರೆದೇ ಶೂ ಏನೋ ಹಾಕೊಂಡೆಲ್ಲ ಓಡ್ತಿದ್ದಾರಲ್ಲ, ಸ್ಪೈಕ್ಸ್ ಅಂತ ಎಲ್ಲ ಇರುತ್ತಲ್ಲ ಸರ್ ನಮಗೆ, ಹಾಕೊಂಡೆಲ್ಲ ಓಡ್ತಿದ್ರೆ ಹೇಗೆ ಓಡ್ತಾರೆ ಇವರೆಲ್ಲ ಅಂತ ನೋಡಿ ನಮಗೆ ಆಶ್ಚರ್ಯ ಆಗ್ತಿತ್ತು. ಅದಾದಮೇಲೆ ನನಗೆ ನಾನು 10thಲ್ಲಿದ್ದಾಗ ಈ ಸಾಯಿ ಬಗ್ಗೆ ಹೇಳಿದರು ನಮ್ಮ ಮಹಾಲಿಂಗೇಗೌಡರು ಸರ್, ಪಾಪ ಅವರು ಸೆಲೆಕ್ಷನ್ ಇರುತ್ತೆ, ಸೆಲೆಕ್ಷನ್ ಕೊಡಿ ಅಂತ ಹೇಳಿದರು. ಆವಾಗ ನಾನು ಬಂದು ಇಲ್ಲಿ ಸೆಲೆಕ್ಷನ್ ಕೊಟ್ಟೆ ಸರ್. ಅಲ್ಲಿ ಇದು ಡೇಟ್ ಮುಗ್ದೋಗ್ಬಿಟ್ಟಿತ್ತು. ಆದರೂ ಡಾಕ್ಟರ್ YS Lakshmisha sir ಅಂತ ಅವರು ಅಲ್ಲಿ ಇಲ್ಲಿ ಬಂದಾಗ ನಾನು ಸೆಲೆಕ್ಷನ್ ತೊಗೊಂಡಿದ್ದೆ ಅವರೇ. ಇದೇ ಗ್ರೌಂಡು ಸರ್, ನಂಗೆ ಖುಷಿ ಆಗುತ್ತೆ ಹೇಳ್ಕೊಳಕ್ಕೆ ಏನಂದರೆ, ನಾನು ಇದೇ ಗ್ರೌಂಡಿನ ಅಥ್ಲೀಟ್ ಅಂತ ಇವಾಗ ಹೇಳ್ಕೊಳಕ್ಕೆ. ಸೆಲೆಕ್ಷನ್ ಕೊಟ್ಟಾಗ ನಂಗೆ ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆದಾಗ ನಾನು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾಗೆ ನಾನು ಜಾಯ್ನ್ ಆದೆ. ಆವಾಗಲಿಂದ ನನಗೆ ಸರ್ ಇದೆಲ್ಲ ಗ್ರಾಮೀಣ ಅಥ್ಲೀಟ್ಗೆ ಅದೇ ಹೇಳ್ತಾರಲ್ಲ, ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಯಾರೋ ಒಬ್ಬರು ನಮ್ಗೆ ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ಜಾಗ ತೋರಿಸ್ಕೊಟ್ರೆ, ಮುಂದಕ್ಕೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ಇಲ್ಲಿಗೆ ಸಾಧನೆ ಮಾಡೋಕ್ಕೆ ಎಂಥವ್ರಾದರೂ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಏನೆಲ್ಲ ಸವಾಲುಗಳಾಯಿತು ಅಂತೇಳಿ ಅಂದರೆ, ಈಗ ಗ್ರಾಮೀಣ ಭಾಗ ಅಂದ ತಕ್ಷಣ ಒಂದಷ್ಟು ಬೇಸಿಕ್ಕಾಗೇ ಒಂದಷ್ಟು ಸವಾಲಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಆಗಲೇ ಹೇಳಿದ್ರಿ ತುಂಬ ಕಾಸ್ಟ್ಲಿ ಇರುತ್ತೆ ಶೂ, ಆ ಶೂ ತೊಗೊಳೋದಕ್ಕೂ ಒಂದಷ್ಟು ಅಡೆತಡೆಗಳಿರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಯಾವಾಗ ತೊಗೊಂಡ್ರಿ, ಯಾವ ಥರ ಶೂ ತೊಗೊಂಡ್ರಿ? ನಿಮ್ಮ ಅಥ್ಲೆಟಿಕ್ ಅಂದರೆ ಬೇಕೇ ಬೇಕು ಎಸ್ಪೆಷಲಿ ಅಲ್ಲ.
ಹೌದು ಸರ್, ನನಗೆ ಮುಂಚೆ ಹೇಗೆ ಅಂದರೆ ನಾನು ಶೂಸ್ ಅಂತೂ ಇರಲಿಲ್ಲ ಸರ್ ತಗೊಳ್ಳೋದಕ್ಕೆ. ಅದ್ರ ಬಗ್ಗೆ ಕೇಳೋದಕ್ಕೂ ನಮ್ಮ ಅಪ್ಪ ಅಮ್ಮಂಗೆ ನಮ್ಗೇನು ಗೊತ್ತೇ ಇಲ್ಲಲ್ಲ ಸರ್, ನಾವು ಕೇಳೋದಕ್ಕಾಗಲ್ಲ. ನಾವು ತುಂಬ ಬಡ ಕುಟುಂಬದಿಂದಾನೇ ಬಂದಿದ್ದು ಸರ್. ನಮ್ಮ ಅಮ್ಮನ ಹತ್ರ ನನಗೀಗ ಏನೇ ಅಂದ್ರೂ ಪಾಪ ಅವ್ರನ್ನ ನೋಡ್ತಿದ್ದೆ, ಎವ್ರಿ ಡೇ ನೋಡ್ತಿದ್ದೆ, ಅವರು ಕಷ್ಟಪಡ್ತಿದ್ದು ನಾನು ಕಣ್ಣಾರೆ ನೋಡಿದ್ದೀನಿ ಸರ್. ನಾವು ಅದು ಹೇಳ್ತಾರಲ್ಲ, ಅಪ್ಪ ಅಮ್ಮನ ಕಷ್ಟ ಮಕ್ಕಳಿಗೆ ಸ್ವಲ್ಪ ಇದಾಗತ್ತೆ ಅಂತ. ಅವರು ಬೆಳಗ್ಗೆ ಎದ್ದು ನಾನು ಒಂದೊಂದ್ಸಲ ಮಲ್ಕೊಂಡು ಎದ್ದು ನೋಡಿದಾಗ, ನಾವು ಮಕ್ಕಳೆಲ್ಲ ಚಿಕ್ಕ ಮಕ್ಳು ಎದ್ದಾಗ ಅಮ್ಮ ಅಂದಿರು ನಮ್ಮ ಹತ್ರ ಮಲ್ಕೊಂಡಿರ್ತೀರ, ಎದ್ದು ಹೊರಟೋಗ್ಬಿಟ್ಟಿದ್ರು ಕೆಲಸಕ್ಕೆಲ್ಲ, ಆ ಥರದ ಪರಿಸ್ಥಿತಿ. ಅವಾಗ ನಂಗೆ ಸೆಲೆಕ್ಷನಿಗೆ ಕರ್ಕೊಂಬರ್ಬೇಕಾದ್ರೂ ನಮ್ಮ ಮನೆ ಕಾಸಿರಲಿಲ್ಲ ಸರ್. ಅವಾಗ ಏನಾಯಿತು ಅಂದರೆ, ನಮ್ಮಮ್ಮ ನಮ್ಮ ದೊಡ್ಡಮ್ಮಂದು ಒಡವೆ ತಗೊಂಡೋಗಿ ಅಡೆ ಇಟ್ಟು ಆ ದುಡ್ಡಿಂದ ನಂಗೆ ಸಾಯಿಗೆ ಕರ್ಕೊಬಂದಿದ್ದು. ಆಮೇಲೆ ಇಲ್ಲಿ ಬಂದಾಗ ಗೊತ್ತಾಯಿತು ಸರ್ ನಂಗೆ ಇಲ್ಲಿ ಫ್ರೀ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಅಪ್ಪ ಅಮ್ಮ ತುಂಬ ಖುಷಿಪಟ್ಟು ಜಾಯಿನ್ ಮಾಡಿಸಿದ್ರು ಸರ್. ಕಾಸು ಕಟ್ಟಬೇಕಿಲ್ಲ ಅಂದಿದ್ರೆ ನಾನು ಇವತ್ತಿನ ದಿನ ಅಥ್ಲೀಟ್ ಆಗೋಕ್ಕಂತೂ ಆಗ್ತಾನೆ ಇರಲಿಲ್ಲ. ಈ ಫ್ರೀ ಅನ್ನೋ ಒಂದು ಕಾರಣಕ್ಕಾಗಿ ನಾನು ಸಾಯಿಗೆ ಜಾಯಿನ್ ಆಗಿದ್ದು ಸರ್. ಆಮೇಲೆ ಇಲ್ಲಿಗೆ ಬಂದಾಗೂ ನನಗೆ ಶೂಸ್ ಎಲ್ಲ ಇರಲಿಲ್ಲ ಸರ್. ಹೇಗೆ ಅಂದರೆ ನನಗೆ ಡಿಸ್ಟಿಕ್ ಮೀಟೆಲ್ಲ ಹೋದಾಗ ಶೂಸ್ ಕೊಡ್ತಾರೆ ಸರ್, ಸ್ಟೇಟ್ ಮೀಟ್ಗೆ ಹೋದಾಗ ಅದು ಹೆಂಗೆ ಅಂದರೆ ಸೈಜು ನಮ್ಗೆ ಕರೆಕ್ಟಾಗಿ ಸೈಜ್ ಇರಲ್ಲ, ಏನಿಲ್ಲ, ಅವು ಹಾಕೊಂಡು ಓಡೋದಕ್ಕೂ ಬರ್ತಿರಲ್ಲ ನಮಗೆ. ನಾವು ಬರೀ ಕಾಲಲ್ಲೇ ಓಡ್ತಿದ್ದಿದ್ದು ಸಾಯಿಗೆ ಬರೋವರೆಗೂ. ಸಾಯಿಗೆ ಬಂದಮೇಲೆ ಇಲ್ಲಿ ಅಥ್ಲೀಟ್ಸ್ಗೆ ಅಂತ ಅಂದ್ಬಿಟ್ಟು ಕಿಟ್ ಕೊಡ್ತಾರೆ ಸರ್. ಅವಾಗ ಅವರು ಕಿಟ್ ಕೊಟ್ಟಿದ್ದನ್ನು ನಾನು ಹಾಕೊಂಡು ಓಡಿದ್ದು. ಮತ್ತು ನಂಗೆ ಇಲ್ಲಿ ಸೀನಿಯರ್ಸ್ ಇದ್ರು ಸರ್, ಆ ಸೀನಿಯರ್ಸ್ ಕೊಟ್ಟು ಆ ಯೂಸ್ ಮಾಡಿರೋ ಶೂಸ್ ಇರುತ್ತಲ್ಲ, ಆ ಯೂಸ್ ಮಾಡಿರೋ ಶೂಸನ್ನ ನಾನು ಹಾಕೊಂಡು ಅವ್ರು ಯೂಸ್ ಮಾಡಿರೋ ಬಟ್ಟೆನ ನನಗೆ ಕೊಡ್ತಾಯಿದ್ರು. ಅಂದರೆ ಈಗ ಹೆಂಗೆ ಅಂದರೆ, ಈಗ ನಾವು ಅಷ್ಟೇ ಚಿಕ್ಕದಾದರೆ ಅಥವಾ ಯಾರು ಕೊಡೋದು, ಯಾರ ಹತ್ರ ಇಲ್ಲ ಅಂದರೆ ಕೊಡೋದು, ಈ ಥರ ಇರುತ್ತಲ್ಲ ಎಲ್ಲರ ಹತ್ರನೂ, ಹಂಗೆ ನನಗೆ ಸಿಕ್ಕಿದ್ದು ಸರ್. ಅವನ್ನ ಹಾಕೊಂಡು ನಾನು ಓಡಿದ್ದು. ಆಮೇಲೆ ಸ್ಪೈಕ್ಸು ಫಸ್ಟ್ ಟೈಮು ಅದೇ ಸಾಯಿಂದ ಕೊಟ್ಟಿದ್ದೆ ಸರ್, ನಾನಾಗಿ ತೊಗೊಂಡ್ಲಿಲ್ಲ ಸ್ಟಾರ್ಟಿಂಗು, ಅಷ್ಟು ತಗೊಳಕ್ಕೆ ನಮ್ಮ ಹತ್ರ ಕಾಸು ಇರಲಿಲ್ಲ ಸರ್.
ಮೇಡಮ್, ಈಗ <clears throat> ತಾವು ಬಡತನದಿಂದ ಬಂದ್ರಿ, ಶೂ ತಾವು ಹೇಳಿದ್ರಿ ಈಗ ಕಿಟ್ ತೊಗೊಳೋದಕ್ಕೂ ನಮ್ಮ ಹತ್ರ ನಿಮಗೆ ಭಾಳ ಸಮಸ್ಯೆ ಇತ್ತು, ಬೇರೆ ಯಾರೋ ಯೂಸ್ ಮಾಡ್ತಾಯಿದ್ರು, ಅದನ್ನು ತಾವು ಬಳಸ್ತಾ ಇದ್ರಿ. ಸಾಧನೆ ಅಂತ ನಿಂತಾಗ ಇದೆಲ್ಲ ಮ್ಯಾಟ್ರೇ ಅಲ್ಲ ಅಂತ ಅನ್ಕೊತೀನಿ. ನಿಮ್ಮ ಜೀವನದಲ್ಲಿ ಹೇಗೆ ಇದನ್ನೆಲ್ಲ ಹೇಗೆ ವಿಶ್ಲೇಷಣೆ ಮಾಡ್ಬೋದು ಅಂದರೆ ಹೇಗೆ ಒಂದು ಮೆಸೇಜ್ ಕೊಡ್ಬೋದು ಬೇರೆಯವ್ರಿಗೆ, ನಾವು ಬಡತನ ಅಪ್ಪ ನನ್ನ ಕೈಲಿ ಏನೂ ಆಗಲ್ಲ ಅಂತ, ಅದರಲ್ಲೂ ಎಸ್ಪೆಷಲಿ ಒಬ್ಬ ಹೆಣ್ಣುಮಗಳು ಮೂಲೆಯಲ್ಲಿ ಕೂರೋ ಅಂಥವ್ರಿಗೆ ಏನು ಒಂದು ಮೆಸೇಜ್ ಕೊಡ್ಬೋದು ನಿಮ್ಮ ಕಡೆ?
ಸರ್, ನಾನು ಏನು ಹೇಳಕ್ ಬರ್ತೀನಿ ಅಂದರೆ, ನಮ್ಮ ಕೈಲಿ ಆಗಲ್ಲ ಅನ್ನೋದು ಏನೂ ಇಲ್ಲ ಸರ್. ನಿನಗೆ ಸಾಧನೆ ಮಾಡಬೇಕು, ಗುರಿ ಮುಟ್ಟಬೇಕು, ನನ್ನಿಂದ ನಮ್ಮ ಫ್ಯಾಮಿಲಿಗೆ ಅನ್ನ ಹಾಕೋಕ್ಕಾಗತ್ತಾ ಸಾಧ್ಯ ಅನ್ನೋದು ಬಂದಾಗ ನೀವು 100% ಅದು ಎಷ್ಟೇ ಕಷ್ಟ ಇದ್ರೂ ಸರ್ ನೀವು ಕಷ್ಟಪಡೋದಕ್ಕೆ ರೆಡಿ ಆಗಿರ್ತೀರ. ಹಾಗಂತ ಮೂಲೆಯಲ್ಲೂ ಕುತ್ಕೊಬಾರ್ದು. ಯಾಕೆಂದರೆ ನಮ್ಮ ಇದರಲ್ಲೆಲ್ಲ ಹೆಣ್ಮಕ್ಳನ್ನ ಹೊರಗಡೆನೇ ಕಳಿಸ್ತಿರ್ಲಿಲ್ಲ ಸರ್, ನಿಜ ಹೇಳ್ತೀನಿ. ನಮ್ಮ ಅಪ್ಪ ಅಮ್ಮನಿಗೂ ಎಷ್ಟೊಂದೆಲ್ಲ ಹಿಂಗೆ ಹೆಂಗಪ್ಪ ಒಳಗಡೆ ಎಲ್ಲ ಕಳಿಸ್ಲಿ ಅಂತ ತುಂಬ ಇರ್ತಿತ್ತು. ಆದರೆ ನಮ್ಮನೆ ಪರಿಸ್ಥಿತಿ ಆಗಿತ್ತು ಸರ್ ಅವತ್ತಿನ ದಿನ. ಅವಾಗ ಅವ್ರು ನನ್ನನ್ನು ಕಳಿಸ್ಕೊಟ್ರು. ಇವತ್ತು ಅವ್ರು ಕಳಿಸ್ಕೊಟ್ಟಿದ್ದಕ್ಕೆ ನಾವು ಇವತ್ತಿನ ದಿನ ಇಲ್ಲಿ ನಿಂತ್ಕೊಂಡಿದ್ದಕ್ಕಾಗಿದ್ದು. ನಾನು ಏನು ಹೇಳ್ತೀನಿ ಅಂದರೆ, ಯಾರೇ ಆಗಲಿ ಸರ್, ಈಗ ನಮಗೆ ಸವಾಲುಗಳು ತುಂಬ ಬರ್ತವೆ, ಎಂಥ ಮನುಷ್ಯಂಗೂ ಬರುತ್ತೆ. ಆದರೆ ನಾನು ಹೇಳ್ತೇನೆ ಅಂದರೆ, ಬಡ ಮಕ್ಕಳೇ ಜಾಸ್ತಿ ಮೇಲೆ ಬರೋದಕ್ಕೆ ಸಾಧ್ಯ ಸರ್. ಈ ಹಳ್ಳಿಯಿಂದ ಎಲ್ಲ ಬಂದಿರ್ತಾರಲ್ಲ, ಅವ್ರಿಗೆ ನಿಜ ಕಷ್ಟ ಇರುತ್ತೆ ಸರ್. ಬಟ್ ಆದರೆ ಕಷ್ಟ ಆದರೂ ಪರವಾಗಿಲ್ಲ, ನೀವು ಮಾಡ್ಬೋದು ಅನ್ನೋದಕ್ಕೆ ನಾನು ಉದಾಹರಣೆ ಅನ್ನಲ್ಲ, ನಾನು ತುಂಬ ಜನ ಉದಾಹರಣೆಗೆ ಸಿಗ್ತಾರೆ, ಅವ್ರನ್ನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಮೇಡಮ್, ನನಗೆ ಸ್ಪೋರ್ಟ್ಸ್ ಬಗ್ಗೆ ಗಂಧಗಾಳಿನೇ ಗೊತ್ತಿಲ್ಲ. ನಾನು ಸಿನಿಮಾ, ರಾಜಕೀಯ ಈ ಥರದವ್ರನ್ನ ಸಂದರ್ಶನ ಮಾಡಿರುವಂಥದ್ದು. ಏಕಲವ್ಯ ಪ್ರಶಸ್ತಿ ಹೇಗೆ ಸಿಗುತ್ತೆ ನಿಮ್ಗೆ, ಅದ್ರ ಬಗ್ಗೆ ವಿವರಣೆ ಕೊಡಿ ಮೇಡಮ್.
ಓಕೆ ಸರ್ ಹೇಗೆ ಅಂದರೆ ಈಗ ಏಕಲವ್ಯ ಪ್ರಶಸ್ತಿ ತಗೋಬೇಕಂದ್ರೆ ನಾವು ಆ ವರ್ಷದಲ್ಲಿ ಟಾಪ್ ಅಥ್ಲೀಟ್ ಇರಬೇಕು ಸರ್. ನೀವು ಆ ವರ್ಷದಲ್ಲಿ ನಿಮ್ಮದು ಅಚೀವ್ಮೆಂಟ್ ಎಲ್ಲ ಕೌಂಟ್ ಮಾಡ್ಕೊಂಡು ಹೋಗ್ತಾರೆ. ಈಗ ಹೇಗೆ ಅಂದರೆ ಸ್ಟೇಟಿಂದ ಇಟ್ಕೊಂಡು ಇಂಟರ್ನ್ಯಾಷನಲ್ವರೆಗೂ ಕೌಂಟ್ ಮಾಡ್ತಾರೆ. ಸ್ಟೇಟು, ನ್ಯಾಷನಲು, ಇಂಟರ್ನ್ಯಾಷನಲ್ ಯಾರ್ದು ಆ ವರ್ಷ ನನಗೆ ಸಿಕ್ಕಿದ್ದು 2018 ಸರ್. ಆ ವರ್ಷದ್ದು ಯಾರ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅವ್ರಿಗೆ ಮಾತ್ರ ಏಕಲವ್ಯ ಅವಾರ್ಡ್ ಕೊಡ್ತಾರೆ ಸರ್. ಒಂದು ಗೇಮಿಂದ ಒಬ್ಬ ಅಥ್ಲೆಟಿಕ್ ಮಾತ್ರ ಸಿಗುತ್ತೆ. ಅಥ್ಲೆಟಿಕ್ಸಲ್ಲಿ ಒಬ್ಬರಿಗೆ, ವಾಲಿಬಾಲ್ ಒಬ್ಬರಿಗೆ, ಈ ಥರ ಒಂದೊಬ್ರಿಗೆ ಮಾತ್ರ ಸಿಗೋದಕ್ಕೆ ಸಾಧ್ಯ. ಅದರಲ್ಲಿ 2018ರಲ್ಲಿ ಗರ್ಲ್ಸ್ ಇದು ವಿಭಾಗದಲ್ಲಿ ನನಗೆ ಸಿಕ್ಕಿತ್ತು ಸರ್.
ನಿಮಗೆ
ಸೊ ಅದೇ ಹೇಳ್ತಾರಲ್ಲ ಅವಾರ್ಡ್ ನನಗೆ ಸರ್ ಇದ್ರ ಬಗ್ಗೆ ಗೊತ್ತಿಲ್ಲ. ನಂಗೆ ಕೋಚ್ ಒಂದು ನನಗೆ ಹೇಳ್ಕೊಟ್ಟಿದ್ದು, ನೀನು ಅವಾರ್ಡ್ ಸಿಗಬೇಕು, ನಂಗೆ ಅದು ಸಿಗಬೇಕು, ಆ ಮಣಿ ದುಡ್ಡಿಂದ ಎಲ್ಲ ಹೋಗಬಾರ್ದು. ನೀನು ಹೆಂಗೆ ಅಂದರೆ ನೀನು ಬರೀ ನಿನ್ನ ಗಮನ ಗ್ರೌಂಡ್ ಕಡೆ ಇರಬೇಕು, ಪ್ರಾಕ್ಟೀಸ್ ಮಾಡು, ತಿನ್ನು, ರೆಸ್ಟ್ ಮಾಡು ಅಷ್ಟೇ. ಅದು ಬಿಟ್ಟರೆ ನಿನಗೆ ನಂಗೆ ಅವಾರ್ಡ್ ಕೊಡ್ತಾರೆ ಅಂತ ಓಡೋದಾಗಲಿ, ನಂಗೆ ಕಾಸು ಸಿಗುತ್ತೆ ಅನ್ನೋದಾಗ್ಲಿ ಓಡೋದಿಲ್ಲ. ನೀನು ಮಾಡ್ಕೊಂಡು ಹೋಗ್ತೀರ ತಾನಾಗೆ ನಿನ್ನ ಕಡೆ ಬರುತ್ತೆ ಅಂತ ಹೇಳ್ತಾರಲ್ಲ ಸರ್, ಹಾಗೆ ಸರ್.
ಮೇಡಮ್, ಈಗ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಈ ಓಡೋ ಹುಚ್ಚು ಯಾವಾಗಿಂದ ಹಿಡ್ಕೊಂಡ್ರಿ ಅಂತ ಹೇಳಿ ಮೇಡಮ್.
ಸರ್ ನನಗೆ ಓಡೋ ಹುಚ್ಚು ಅಂದರೆ ಪಾಠ ಕೇಳೋದ್ಕಿಂತ ಜಾಸ್ತಿ ನನಗೆ ಯಪ್ಪ ಪಾಠ ಯಾರು ಕೇಳ್ತಾರೆ ಅಂದ್ಬಿಟ್ಟು ಸುಮ್ಮನೆ ನಂಗೆ ಏನಂದರೆ ಸರ್, ನಂಗೆ ಸ್ಪೋರ್ಟ್ಸ್ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಏನೋ ಓಡಬೇಕು, ಸುಮ್ಮನೆ ಏನೇ ವಾಲಿಬಾಲ್ ಆಡ್ತಿದ್ದೆ ನಾನು, ಎಲ್ಲ ಗೇಮ್ಸು ಆಡ್ತಿದ್ದೆ ಸರ್, ಇಲ್ಲ ಅಂತಲ್ಲ. ಆದರೆ ನಮ್ಮ ಸ್ಕೂಲಲ್ಲೆಲ್ಲ running ಬಿಡ್ತಾಯಿದ್ರು ಸುಮ್ಮನೆ ಹಂಗೆ ಯಾವ್ದಾರು ಕಾಂಪಿಟೇಷನ್ ಮುಂಚೆ ನಂಗೆ ಹುಡುಗರು ಹುಡುಗಿರಿಗೆ ಬಿಟ್ಬಿಡ್ತಿದ್ರು ಸರ್. ನಾನು ಎಲ್ರಿಗಿಂತ ಚೆನ್ನಾಗಿ ಓಡ್ತಿದ್ದೆ. ಅವಾಗ ನಾನು ಸೀನಿಯರ್ ಅಣ್ಣಂದಿರ ಹೇಳ್ತೀವಿ, ಅಪ್ಪ ವಿಜಯಕುಮಾರಿ ನೀನು ಮಾತ್ರ ನನ್ನ ಜೊತೆ ಬಂದು ಓಡಬೇಡ, ನೀವು ಓಡ್ಬಿಟ್ರೆ ನಾವೇ ಹಿಂದೆ ಹುಡುಗರಾಗಿ ನಾವೇ ಸೋತ್ ಬಿಡ್ತೀವಿ ಅಂತ. ನಂಗೆ ಅವಾಗೆಲ್ಲ ಏನೋ ಓಡಿದ್ರೆ ಇದೇನೋ ಕೆಲಸ ಸಿಗುತ್ತೆ ಅವಾಗೆಲ್ಲ ಹೇಳ್ತಿರಲ್ಲ ಸರ್. ನೀನು ನನ್ನ ಸರ್ಟಿಫಿಕೇಟ್ಸ್ ಎಲ್ಲ ಇರ್ತಿತ್ತು, ಡಿಸ್ಟಿಕ್ ಮಿಡ್ತೆಲ್ಲ. ಅವಾಗ ಇನ್ನೂ ಊರ ಕಡೆ ಎಲ್ಲ ಹೇಳ್ತು, ಓ ನೀನು ಇದೆಲ್ಲ ಇಟ್ಕೋ, ಇದು ನಿನಗೆ ಕೆಲಸ ಸಿಗತ್ತೆ ಅಂತ. ಅವಾಗ ನಮ್ಗೇನು ಅನ್ಸುತ್ತೆ ಅಂದರೆ, ಓ ನಂಗೆ ಇದರಿಂದ ಕೆಲಸ ಸಿಗತ್ತೇನೋ, ನನಗೆ ಏನೋ ಎಲ್ಪ್ ಆಗುತ್ತೇನೋ ಅನ್ನೋದು ಆ ಕಾರಣದಿಂದ ನಂಗೆ ಹಂಗೆ ಓಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು ಸರ್, ನಿಜ ಹೇಳ್ಬೇಕಂದ್ರೆ. ಆಮೇಲೆ ನಂಗೆ ಇವೆಲ್ಲ ಗೊತ್ತಿಲ್ಲ, ಹಿಂಗೆಲ್ಲ ಸ್ಪೋರ್ಟ್ಸ್ ಅಂದರೆ ಹಿಂಗೆ ಹಾಸ್ಟೆಲ್ಸ್ ಇರುತ್ತೆ, ಇದಕ್ಕೆಲ್ಲ ಇಂಟರ್ನ್ಯಾಷನಲ್ ಮೀಟ್ಸ್ ಇವೆಲ್ಲ ನಂಗೆ ಗೊತ್ತೇ ಇಲ್ಲ ಸರ್. ನಂಗೆ ಸುಮ್ಮನೆ ಹೋಗ್ತಿದ್ವಿ ಓಡ್ತಿದ್ವಿ ಅಷ್ಟೇ. ಬಟ್ ಓಡಬೇಕು ಅಂತ ಆಸೆ ಇರ್ತಿತ್ತು ನನಗೆ. ನಾನು ಎಲ್ಲರ ಜೊತೆ ಎಷ್ಟೊಂದು ಜನ ನನಗಿಂತನೂ ಈ ಡಿಸ್ಟಿಕ್ವರೆಗೂ ಎಲ್ಲರೂ ಅಥ್ಲೀಟ್ಸು ಕೆಲವರು ಪ್ರಾಕ್ಟೀಸ್ ಮಾಡು ಬರ್ತಿದ್ರು ಮಣ್ಣು ಗ್ರೌಂಡಲ್ಲಿ ಸರ್. ಅವಾಗೆಲ್ಲ ಏನೋ ಒಂಥರ ಖುಷಿ, ಹಂಬಲ, ಓಡಬೇಕು ನಾನು ಎಲ್ರಿಗಿಂತ ಚೆನ್ನಾಗಿ ಓಡಬೇಕು, ಆ ಥರ ಆಸೆ ಇತ್ತು ಸರ್. ಹಾಗಾಗಿ ನನಗೆ ಈ ಹುಚ್ಚುತನ ಅಂತಲೇ ಅಂದ್ಕೊಳ್ಳಿ ಸರ್ ಸ್ಪೋರ್ಟ್ಸ್ ಅಂದರೆ, ಈ running ಅಂದರೆ. ನಂಗೆ ಅದಕ್ಕೆ ಆ ರನ್ನಿಂಗಿಂದನೇ ನಾನು ಇಷ್ಟು ಮಾಡೋಕ್ಕಾಯ್ತು ಸರ್.
ಓಕೆ ಮೇಡಮ್, ಇನ್ನು ಕಡೆ ಪ್ರಶ್ನೆ, ಈ ತಾವು ಯಾವೆಲ್ಲ ಲೆವೆಲ್ವರೆಗೂ ಹೋದ್ರೆ, ಅಂದರೆ ತಾಲೂಕಿರುತ್ತೆ, ರಾಜ್ಯ ಇರುತ್ತೆ, ಮತ್ತು ದೇಶವನ್ನು ಪ್ರತಿನಿಧಿಸೋದಿರುತ್ತೆ, ತಾವು ಯಾವೆಲ್ಲ ಭಾಗಗಳಲ್ಲಿ ಆಡಿದ್ದೀರಿ?
ನಾನು ಸರ್ ಹೋಬ್ಳಿಯಿಂದ ಇಟ್ಕೊಂಡು ಹೋಬ್ಳಿ, ತಾಲೂಕು, ಡಿಸ್ಟಿಕ್ಕು, ಸ್ಟೇಟು, ನ್ಯಾಷನಲ್ಸು, ಇಂಟರ್ನ್ಯಾಷನಲ್ ಎಲ್ಲ ಆಡಿದ್ದೀನಿ ಸರ್. ವರ್ಲ್ಡ್ ಚಾಂಪಿಯನ್ಶಿಪ್ವರೆಗೂ ಹೋಗಿದ್ದೀನಿ ಸರ್ ನಾನು.
ನನಗೇನು ನೆನಪಾಗ್ತಾ ಇದೆ ಅಂದರೆ, ನೀವು ಹೋಬ್ಳಿ ಅಂದ ತಕ್ಷಣ ನನ್ಗೆ ದೇವೇಗೌಡರು ನೆನಪಾಗ್ಬಿಟ್ರು. ಅವರು ಕೂಡ ತಳಮಟ್ಟದಿಂದನೇ ರಾಜಕೀಯಕ್ಕೆ ಬಂದು ಪ್ರಧಾನಮಂತ್ರಿ ಆದರು. ನನ್ಗೆ ಭಾಳ ಖುಷಿ ಅನಿಸುತ್ತೆ ನಿಮ್ಮ ಬಗ್ಗೆ, ನಿಮ್ಮ ಜೊತೆ ನಿಂತ್ಕೊಂಡು ಈ ರೀತಿ ಒಂದು ಮಾತನಾಡ್ತಾ ಇರುವಂಥದ್ದು ಭಾಳ ಹೆಮ್ಮೆ ಅನಿಸುತ್ತೆ, ಯಾಕಂದರೆ ಗ್ರಾಮೀಣ ಭಾಗದಿಂದ ಬಂದಂಥವ್ರು. ಇನ್ನು ಕಡೆಯದಾಗಿ ಮೇಡಮ್, ವಿದ್ಯಾರ್ಥಿಗಳಿಗೆ ಇವತ್ತು ತಾವು ಕೂಡ ಉದ್ಘಾಟನೆ ಸಮಾರಂಭಕ್ಕೆ ತಾವು ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥದ್ದು. ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸ್ಪೋರ್ಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು? ಕಡೆ ಪ್ರಶ್ನೆ.
ಸರ್, ಸ್ಪೋರ್ಟ್ಸು ಹೇಗೆ ಅಂದರೆ ನಾವು ಬರೀ ಅಥ್ಲೀಟ್ ಆಗಿ ಅಲ್ಲ ಸರ್, ನಾರ್ಮಲಾಗಿ ಹೇಗೆ ಅಂದರೆ ಇದು ಒಂದು ಒಂಥರ ಡೈಲಿ ಎಲ್ಲ ಮಾಡೋಂಥ ವ್ಯಾಯಾಮ ಥರ ಸರ್. Running ಸುಮ್ಮನೆ ಈಗ ಎಷ್ಟೊಂದು ಜನಕ್ಕೆ ಆರೋಗ್ಯ ಸಮಸ್ಯೆ ಬರ್ತಾ ಇದೆ. ಯಾಕೆಂದರೆ ಅವ್ರಿಗೆ ಎದ್ದು ಓಡೋಕ್ಕೆ ಅಯ್ಯೋ ಆಗಲ್ಲ ಅಂತ ಆ ಥರ ಮೈಂಡ್ಸೆಟ್ ಇರುತ್ತೆ ಸರ್. ಇಲ್ಲ ಸರ್, ಈ ವಿದ್ಯಾರ್ಥಿಗಳಾದ್ರೂ ಅಷ್ಟೇ ಸ್ಕೂಲಲ್ಲಿ ಈಗ ಎಲ್ಲ ಸ್ಕೂಲಲ್ಲಿ ಈಗ PT period ಅಂತ ಇರುತ್ತೆ ಸರ್. ಕಂಪಲ್ಸರಿ ಎಲ್ಲ ಅಥ್ಲೀಟ್ಗೂ ಆಡೋದಕ್ಕೆ ಬಿಡಬೇಕು. ಏನಾಗುತ್ತೆ ಅಂದರೆ ಅವ್ರಿಗೆ ಆಡ್ತಾ ಆಡ್ತಾ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ಸರ್. ಯಾವಾಗಲೂ ಒಂದೇ ಈಗ ಓದೋದಲ್ಲ, ಓದಲೇಬೇಕು, ಅದ್ರ ಜೊತೆ ಜೊತೆಲಿ ಸ್ಪೋರ್ಟ್ಸ್ ಮಾಡೋದಿದೆಯಲ್ಲ ಸರ್, ಅದು ತುಂಬ ಒಳ್ಳೆಯದು. ಅಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಒಂದು ದಿನ ಓಡಿ ನೋಡಿ ಸರ್, ಮೆಂಟಲ್ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಒಂಥರ ದಿನನೇ ಏನೋ ಬೇರೆ ಥರ ಅನಿಸುತ್ತೆ ನಿಮಗೆ. ಸೊ ಓಡೋದು, workout ಮಾಡೋದು, ವ್ಯಾಯಾಮ ಮಾಡೋದು ತುಂಬ ಎಲ್ಪ್ ಆಗುತ್ತೆ ಸರ್. ಅದು ಎಕ್ಸ್ಪೆಷಲಿ ಈಗ ಚಿಕ್ಕ ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಸರ್ ಅದನ್ನೆಲ್ಲ. ಅವಾಗೆಲ್ಲ ನಮಗಾದ್ರೆ ನಮ್ಮ ಊರು ಹಳ್ಳಿ ಕಡೆ ಆಟ ಆಡೋದಕ್ಕೆ ಬಿಡ್ತಿದ್ರು ಸರ್. ಮಣ್ಣು ಗಿಣ್ಣಲ್ಲೆಲ್ಲ ಆಟ ಆಡಿ ನಾವು ಇರ್ತಿದ್ವಿ. ಹಾಗಾಗಿ ನಮಗೆ ಅವಾಗೆಲ್ಲ ಅವರ ಔಟ್ಡೋರ್ ಇಂಡೋರ್ ಗೇಮ್ಸ್ಗಿಂತ ಔಟ್ಡೋರ್ ಗೇಮ್ಸೇ ಜಾಸ್ತಿ ಇಷ್ಟ ಆಗ್ತಿತ್ತು. ಈಗಿನ ಟೈಮ್ ಈಗ ಮಕ್ಳುಗಳ್ಗೆ ಏನಂದರೆ ಫೋನ್ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ ಸರ್. ಅದರಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಹೇಗೆಂದರೆ ಮಕ್ಳುಗಳು ಸ್ವಲ್ಪ ಫೋನ್ನ ಬಿಟ್ಟು ತಾಯಿ ತಂದೆ ಅವ್ರಿಗೆಲ್ಲ ಹೇಳ್ಕೊಡ್ಬೇಕು. ಔಟ್ಡೋರ್ ಆಡೋದಕ್ಕೆ ಹೆಚ್ಚಿನ ಅವಕಾಶ ಕೊಡಬೇಕು. ಸ್ಕೂಲ್ಗಳಲ್ಲೂ ಅವಕಾಶ ಕೊಟ್ಟರೆ ಸ್ವಲ್ಪ ಅವರಿಂದನೂ ಎಷ್ಟೊಂದು ಜನ ಅಥ್ಲೀಟ್ಸ್ ಎದ್ದು ಬರ್ತಾರೆ ಸರ್. ನಿಜ ಹೇಳ್ತೀನಿ, ಗೊತ್ತಿಲ್ಲದವ್ರಿಗೂ ಅದು ಸ್ವಲ್ಪ ದಿನ ಮಾಡ್ತಾ ಮಾಡ್ತಾ ಅವ್ರಿಗೂ ಅಭ್ಯಾಸ ಆಗಿ ಅವರು ಒಬ್ಬ ಅಥ್ಲೀಟ್ ಆಗೋದಕ್ಕೆ ಅವಕಾಶ ಆಗುತ್ತೆ ಸರ್.
ಮೊಬೈಲಿಂದ ನೀವು ಹೇಳೋದು ಮೊಬೈಲಿಂದ ಕ್ರೀಡೆಗೆ ಬರಬೇಕು ಅಂತ.
ಮೊಬೈಲಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ ಸರ್. ಕ್ರೀಡೆಗೆ ಬರಬೇಕು ಸರ್, ನಿಜ ಹೇಳ್ತೀನಿ. ಯಾಕೆಂದರೆ ಬರೀ ಓದೇ ಅಲ್ಲ, ಓಡು ಇರಬೇಕು.
TV12 Kannada, ಇದು ಕನ್ನಡಿಗರ ಧ್ವನಿ.